ನಮಸ್ಕಾರ ಎಲ್ರಿಗೂ, welcome back to my YouTube channel. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಇವತ್ತು ಒಂದು ಅನ್ಬಾಕ್ಸಿಂಗ್ ವಿಡಿಯೋ ಮಾಡೋಣ ಅಂತ ನಾನು ಈ ವ್ಲಾಗ್ ಮಾಡ್ತಾ ಇದ್ದೀನಿ. ಇವತ್ತು ನಾನು ಸ್ಯಾಮ್ಸಂಗ್ ಎಸ್ ಟ್ವೆಂಟಿ ಫೋರ್ನ ಅನ್ಬಾಕ್ಸ್ ಮಾಡ್ತಾ ಇದ್ದೀನಿ. ಇದು ಯು ಕೆಯಲ್ಲಿ ಪರ್ಚೇಸ್ ಮಾಡಿದ್ದು. ಸೊ ಇಂಡಿಯಾದಲ್ಲಿ ನೀವು ಸ್ಯಾಮ್ಸಂಗ್ ಆ್ಯಂಡ್ರಾಯ್ಡ್ ಫೋನ್ಸ್ನ ಪರ್ಚೇಸ್ ಮಾಡಿದ್ರೆ ಅಥವಾ ಯು ಕೆಯಲ್ಲಿ ಆ್ಯಂಡ್ರಾಯ್ಡ್ ಫೋನ್ ಸ್ಯಾಮ್ಸಂಗ್ ಫೋನ್ನ ಪರ್ಚೇಸ್ ಮಾಡಿದ್ರೆ ಏನೇನು ಡಿಫ್ರೆನ್ಸ್ ಇದೆ ಅಂತ, ಒಂದು ಪ್ರೈಸ್ ಫ್ಯಾಕ್ಟರ್ ಆಲ್ಮೋಸ್ಟ್ ಸಿಮಿಲರ್ ಆಗಿದೆ. ಬಟ್ you ಕೆಯಲ್ಲಿ ತುಂಬ ಜನ ಈ ಆ್ಯಪಲ್ ಫೋನ್ಸ್ನ ಯೂಸ್ ಮಾಡ್ತಾರೆ. ಸೊ ಆ್ಯಂಡ್ರಾಯ್ಡ್ ಫೋನ್ಸ್ನ ತಗೊಳ್ಳೋಕ್ಕೋಸ್ಕರ, ಒಂದು ಪ್ರೋತ್ಸಾಹ ಮಾಡೋಕ್ಕೋಸ್ಕರ ಅಥವಾ ಆ್ಯಂಡ್ರಾಯ್ಡ್ ಫೋನ್ಸ್ನ ತಗೊಂಡ್ಲಿ ಅಂತ ಇನ್ಫ್ಲೂಯೆನ್ಸ್ ಮಾಡೋಕ್ಕೋಸ್ಕರ ಈ ಸ್ಯಾಮ್ಸಂಗ್ ಅವರು ಸಿಕ್ಕಾಪಟ್ಟೆ ಆಫರ್ಸ್ ಬಿಡ್ತಾ ಇರ್ತಾರೆ. ಪ್ರತಿ ಒಂದು ಸೀಸನ್ಗೆ, ಅಂದರೆ ಒಂದೇ ಒಂದು ತಿಂಗ್ಳಿಗೆ ಒಂದ್ಸರಿ, ಎರಡು ತಿಂಗ್ಳಿಗೆ ಒಂದ್ಸರಿ ಆಫರ್ ಥರ ಆಫರ್ ಪೀರಿಯಡ್ಸು ಮತ್ತು ಆಫರ್ಸ್ ಎಲ್ಲ ಚೇಂಜ್ ಆಗ್ತಾ ಹೋಗುತ್ತೆ. ಸೊ ಈ phone Samsung S twenty four purchase ಮಾಡಿದಾಗ ಇದರ ಬೆಲೆ ಏಳ್ನೂರ ತೊಂಬತ್ತೊಂಬತ್ತು ಪೌಂಡ್ಸ್, ಅಂದರೆ ಆಲ್ಮೋಸ್ಟ್ ಎಂಬತ್ತು ಸಾವಿರ. ಇಂಡಿಯಾದಲ್ಲೂ ಅಷ್ಟೇ ರೇಟ್ ಇದೆ ಅಂತ ಅಂದ್ಕೊಂಡಿದ್ದೀನಿ. Hundred and twenty eight G B ಇದು Samsung Galaxy S twenty four. But U K ಅಲ್ಲಿ ಪರ್ಚೇಸ್ ಮಾಡಿದ್ರೆ ಏನು ಒಂದು ಬೆನಿಫಿಟ್ಸ್ ಅಂತ ನಾನು ಹೇಳ್ತೀನಿ ಅಂದರೆ, ಈ ಹಳೆ ಫೋನ್ ನೀವು ಯಾವುದಾದ್ರೂ ಕೊಡಿ, ಯಾವುದಾದ್ರೂ ಕೊಡಿ ಹಳೆ ಫೋನು, ಹತ್ತು ಸಾವಿರ ಅಂದರೆ ಹಂಡ್ರೆಡ್ ಪೌಂಡ್ಸ್ನ ಡಿಸ್ಕೌಂಟ್ ಮಾಡ್ತಾರೆ. ಸೊ ಸೆವೆನ್ ನೈಂಟಿ ನೈನ್ ಪೌಂಡ್ಸಲ್ಲಿ ಹಂಡ್ರೆಡ್ ಹೋದರೆ ಸಿಕ್ಸ್ ನೈಂಟಿ ನೈನ್ ಪೌಂಡ್ಸ್ ಆಗುತ್ತೆ. ಮತ್ತು ಮೊದಲನೇ ಸರಿ ನೀವೇನಾದರೂ ಸ್ಯಾಮ್ಸಂಗ್ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡೋದಾದರೆ ಫೈವ್ ಪರ್ಸೆಂಟ್ ಎಕ್ಸ್ಟ್ರಾ ಡಿಸ್ಕೌಂಟ್ ಅಂತ ಬರುತ್ತೆ. ಸೊ ಅಲ್ಲೊಂದು ಐವತ್ತು ಪೌಂಡ್ಸ್ ಕಮ್ಮಿ ಆಗುತ್ತೆ. ಸೊ ಈ ಮೊಬೈಲ್ ಫೋನ್ ನನಗೆ ಸಿಕ್ಕಿದ್ದು overall six hundred and fifty pounds, ಅಂದರೆ ಅರವತ್ತೈದು ಸಾವಿರ. ಬಟ್ ಇದರಲ್ಲಿ ಇನ್ನೂ ಒಂದು ಕ್ಯಾಚ್ ಇದೆ. ಏನು ಅಂದರೆ, ಇದಕ್ಕೆ ಎರಡು ಸ್ಕ್ರೀನ್ ಗಾರ್ಡ್ ಫ್ರೀ ಕೊಡ್ತಾರೆ. ಅದಲ್ಲದೆ ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಏನು ಅಂದರೆ, ಈ ಒಂದು ಸ್ಯಾಮ್ಸಂಗ್ ಫೋನ್ ತಗೊಂಡಾಗ ಇನ್ನೊಂದು ಎಕ್ಸ್ಟ್ರಾ ಆಫರ್ ನಡೀತಾ ಇತ್ತು. ಇದು ಗ್ರೇಟ್ ಆಫರ್. ಯಾಕೆ ಅಂದರೆ ಒಂದು ಸ್ಯಾಮ್ಸಂಗ್ ಟ್ಯಾಬ್ಲೆಟ್ನ ಫ್ರೀ ಕೊಟ್ಟಿದ್ದಾರೆ ಈ ಫೋನ್ ಜೊತೆಗೆ. ಸೊ ಅರವತ್ತೈದು ಸಾವಿರ ಕೊಟ್ಟು ಮೊಬೈಲ್ ತೊಗೊಂಡಿದ್ದು, ಅದ್ರ ಜೊತೆ ಮೂವತ್ತೈದು ಸಾವಿರ ಬೆಲೆ ಬಾಳುವ ಒಂದು ಟ್ಯಾಬ್ಲೆಟ್ ಕೂಡ ಫ್ರೀಯಾಗಿ ಸಿಕ್ಕಿದೆ, ಎರಡು ಸ್ಕ್ರೀನ್ ಗಾರ್ಡ್ಸ್ ಕೂಡ ಫ್ರೀಯಾಗಿ ಸಿಕ್ಕಿದೆ. ಇದು ಬೆನಿಫಿಟ್ you ಕೆಯಲ್ಲಿ ಈ ಫೋನ್ನ ಪರ್ಚೇಸ್ ಮಾಡಿದ್ದಕ್ಕೆ. ಇದೇ ಫೋನ್ನ ಇಂಡಿಯಾದಲ್ಲಿ ಪರ್ಚೇಸ್ ಮಾಡಿದರೆ ಎಂಬತ್ತು ಸಾವಿರ ಪೇ ಮಾಡಬೇಕಾಗಿತ್ತು. ಅದ್ರ ಜೊತೆ ಏನೋ ಒಂದು ಬ್ಯಾಂಕ್ ಡಿಸ್ಕೌಂಟ್ ಅಂತ ಕ್ರೆಡಿಟ್ ಕಾರ್ಡ್ ಯೂಸ್ ಮಾಡಿದ್ರೆ ಏನೋ ಒಂದು ಹಬ್ಬಬ್ಬ ಅಂದರೆ ಒಂದು ಐದು ಐದು ಸಾವಿರ ಕಮ್ಮಿ ಮಾಡ್ತಾಯಿದ್ರು. ಸೊ ನಿಮಗೆ ಮ್ಯಾಕ್ಸ್ ಟು ಮ್ಯಾಕ್ಸ್ ಒಂದು ಸೆವೆಂಟಿ ಫೈವ್ ತೌಸಂಡ್ ಅಥವಾ ಸೆವೆಂಟಿ ತೌಸಂಡ್ ಕೊಟ್ಟು ಈ ಫೋನ್ನ ನೀವು ಕೊಂಡ್ಕೋಬೇಕಾಗಿತ್ತು. ಬಟ್ ಇಲ್ಲಿ ಅರವತ್ತೈದು ಸಾವಿರಕ್ಕೆ ನಿಮಗೊಂದು ಫೋನ್ ಜೊತೆ ಒಂದು ಟ್ಯಾಬ್ಲೆಟ್ ಪ್ಲಸ್ ಎರಡು ಸ್ಕ್ರೀನ್ ಗಾರ್ಡ್ಸ್ ಕೂಡ ಸಿಗ್ತಾ ಇದೆ. ನಾನು ತಗೊಂಡಾಗ, ನಾವು ಪರ್ಚೇಸ್ ಮಾಡಿದಾಗ ಈ ಫೋನ್ಗೆ ಟ್ಯಾಬ್ಲೆಟ್ ಫ್ರೀ ಇತ್ತು. ಬಟ್ ಆ ಆಫರ್ ಈಗ ಮುಗ್ದಿದೆ. ಅದು ಯಾವ ಥರ ರೆಡಿ ಮಾಡಬೇಕು ಅಂದರೆ, ತ ಫೋನ್ ತೊಗೊಂಡು ಮೂವತ್ತು ದಿವಸಕ್ಕೆ ನಿಮಗೆ ವೌಚರ್ ಬರುತ್ತೆ, ಅದನ್ನು ನೀವು ಕ್ಲೇಮ್ ಮಾಡಬೇಕಾಗುತ್ತೆ. ನೀವು ಕ್ಲೇಮ್ ಮಾಡಿ ಫಾರ್ಟಿ ಫೈವ್ ಡೇಸ್ಗೆ ಒಳಗಡೆ, ಫಾರ್ಟಿ ಫೈವ್ ಡೇಸ್ ಅಂತ ಹೇಳ್ತಾರೆ ಮ್ಯಾಕ್ಸಿಮಮ್ ಡೇಸ್, ಬಟ್ ಒಂದು ವಾರ ಎರಡು ವಾರ ಒಳಗಡೆ ನಿಮಗೆ ಟ್ಯಾಬ್ಲೆಟ್ ನಿಮ್ಮ ಮನೆಗೆ ಡೆಲಿವರಿ ಮಾಡಿಬಿಡ್ತಾರೆ. ಬಟ್ ಈಗ ಕರೆಂಟಾಗಿ ಏನು ಹೇಳಬೇಕು ಅಂತ ಅಂದರೆ, ಈ ಆಫರ್ ಈಗ ಮುಗ್ದಿದೆ. ಸೊ ಈಗ ಕರೆಂಟಾಗಿ ಈ ಫೋನ್ನ ತೊಗೊಂಡ್ರೆ ಸೇಮ್ ಅದೇ ಆಫರ್ ನಿಮಗೆ ಹಳೆ ಫೋನ್ನ ಎಕ್ಸ್ಚೇಂಜ್ ಮಾಡಿದ್ರೆ ಒಂದು ಹಂಡ್ರೆಡ್ ಪೌಂಡ್ಸ್ ಆಫರ್ ಪ್ಲಸ್ ನಿಮಗೆ ಫಸ್ಟ್ ಟೈಮ್ ಯೂಸರ್ ಆಗಿದ್ದರೆ ಫೈವ್ ಪ ಫೈವ್ ಪರ್ಸೆಂಟ್ ಡಿಸ್ಕೌಂಟ್. ಆಮೇಲೆ ಟ್ಯಾಬ್ಲೆಟ್ ಕೊಡೋ ಜಾಗದಲ್ಲಿ ಗ್ಯಾಲಕ್ಸಿ ಪ್ರೋ ಇದೆ ಅಲ್ವಾ, ಬಡ್ಸ್ ಬಡ್ಸ್ ಪ್ರೋ ಕೊಡ್ತಾ ಇದ್ದಾರೆ, ಗ್ಯಾಲಕ್ಸಿ ಬಡ್ಸ್ ಪ್ರೋ ಟೂ, ಅದನ್ನು ಫ್ರೀಯಾಗಿ ಕೊಡ್ತಾ ಇದ್ದಾರೆ. ಸೊ ಈ ಈಗಿರೋ ಆಫರ್ you ಕೆಯಲ್ಲಿ. ಸೊ ಅನ್ಬಾಕ್ಸಿಂಗ್ ಮಾಡೋಣ ಬನ್ನಿ. ಮೊದಲು ಫೋನ್ನ ಅನ್ಬಾಕ್ಸಿಂಗ್ ಮಾಡೋಣ. ಸೊ ನೋಡಿ, ಇದು Galaxy S twenty four one twenty eight G B. ಇದು ಬಂದು ಆನ್ಲೈನ್ ಎಕ್ಸ್ಕ್ಲೂಸಿವ್ ಕಲರ್ ಇದು. ಇದು ನಿಮಗೆ ಸ್ಟೋರಲ್ಲಿ ಸಿಗಲ್ಲ ಈ ಕಲರು. ಸೊ ಇದು Galaxy S twenty four sleek design ತುಂಬ ಚೆನ್ನಾಗಿದೆ. ನನ್ನ ಪ್ರಕಾರ ಈ ಆ್ಯಪಲ್ದು ನ್ಯೂ ಲೇಟೆಸ್ಟ್ ಮಾಡಲ್ಸ್ ಏನಿದೆ ಅದೇ ಥರ ಇದೆ. ಎಡ್ಜೆಲ್ಲ curved edges, C type charging. ನಾನು ಸ್ಕ್ರೀನ್ ಗಾರ್ಡ್ ಕೂಡ ಹಾಕ್ಬಿಟ್ಟಿದ್ದೀನಿ ಆ್ಯಕ್ಚುಲಿ. ನಾನು ಇದನ್ನು ಅನ್ಬಾಕ್ಸಿಂಗ್ ಮೊದಲೇ ಮಾಡಿಬಿಟ್ಟಿದ್ದೆ. ಸೊ ಇದು ಮೊಬೈಲ್ನ ಕತೆ ಆಯಿತು. ಈಗ ನಮಗೆ ಇಂಪಾರ್ಟೆಂಟ್ ಇರೋದು ಇದು. ಇದನ್ನಿನ್ನೂ ಓಪನೇ ಮಾಡಿಲ್ಲ, ಯಾಕಂದರೆ ಇವತ್ತು ಡೆಲಿವರಿ ಆಗಿದೆ. ಸೊ ಈಗ ನಾವು ಟ್ಯಾಬ್ಲೆಟ್ನ ಅನ್ಬಾಕ್ಸಿಂಗ್ ಮಾಡುವಂತಹ ಸಮಯ ಬಂದಿದೆ. ಸೊ ಸಖತ್ತಾಗಿ ಪ್ಯಾಕ್ ಮಾಡಿದ್ದಾರೆ. ಇದು ಬಂದು ಆನ್ಲೈನಲ್ಲಿ ಕ್ಲೇಮ್ ಮಾಡಿದ್ದು ಸ್ಯಾಮ್ಸಂಗ್ ವೆಬ್ಸೈಟಲ್ಲಿ. ನಾನು ಹೇಳ್ದಂಗೆ ಫಾರ್ಟಿ ಫೈವ್ ಡೇಸ್ ಒಳಗಡೆ ನಿಮಗೆ ಡೆಲಿವರಿ ಆಗಿಬಿಡುತ್ತೆ. ಸೊ ಇನ್ವಾಯ್ಸ್ ಇದೆ ಇದರಲ್ಲಿ, ಒಂದು ಇನ್ವಾಯ್ಸ್ ಇದೆ, ಬಾಕ್ಸ್ ಇದೆ. ಇದು ನಮಗೆ ಬೇಡ, ನಮಗೆ ಬೇಕಾಗಿರೋದು ಇದು. ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ, ಸ್ಲೀಕಾಗಿ ಡಿಸೈನ್ ಮಾಡಿ ಎಷ್ಟು ಬ್ಯೂಟಿಫುಲ್ ಆಗಿ ಸ್ಲಿಮ್ ಆಗಿ ಡಿಸೈನ್ ಮಾಡಿದ್ದಾರೆ. ಬಾಕ್ಸೇ ತುಂಬ ಬಾಕ್ಸೇ ಒಂದು ಟ್ಯಾಬ್ಲೆಟ್ ಥರ ಇದೆ, ಟು ಬಿ ಹಾನೆಸ್ಟ್, ಅಷ್ಟು ಸ್ಲಿಮ್ ಆಗಿದೆ ಬಾಕ್ಸ್ ಇದು. ಇದಕ್ಕೆ ಫ್ರೀ ಕೊಟ್ಟಿರುವಂಥ ಟ್ಯಾಬ್ಲೆಟ್ ಬಂದು Galaxy Tab S six Lite. So ಇದನ್ನು ಅನ್ಬಾಕ್ಸಿಂಗ್ ಮಾಡೋಣ ಬನ್ನಿ. ಸೊ ಫಸ್ಟ್ ಇದನ್ನು ಕಿತ್ತಾಕೋಣ. ಜ ಸಖತ್ತಾಗಿದೆ, ಸ್ಲಿಮ್ ಆಗಿದೆ. ಹ್ಞೂ ಇನ್ನೊಂದು ವಿಷಯ ಹೇಳೋದು ಮರ್ತೆ, ಇದನ್ನು ನಾವು ಫ್ರೀ ಆಗಿ ಕ್ಲೈಮ್ ಮಾಡ್ತಾ ಇರೋದ್ರಿಂದ ಕಲರ್ ಚೂಸ್ ಮಾಡೋಕ್ಕಾಗಲ್ಲ, ಒಂದು ಸ್ಟ್ಯಾಂಡರ್ಡ್ ಕಲರ್ ಆಗಿ ಕೊಡ್ತಾರೆ ಇದನ್ನು. ಬಟ್ ಸಕ್ಕತ್ತಾಗಿದೆ. ಇದ್ರ ಜೊತೆ ಒಂದು ಪೆನ್ ಕೂಡ ಇದೆ. ಸೊ ಪೆನ್ ಕೂಡ ಇದೆ ಇದ್ರ ಜೊತೆಗೆ.
ಬ್ಯೂಟಿಫುಲ್ ಆಗಿದೆ ನೋಡಿ. ಇದ್ರ ಜೊತೆ ಇನ್ನೂ ಏನೇನಿದೆ ನೋಡೋಣ ಬಾಕ್ಸ್ ಒಳಗಡೆ. ಓಕೆ, ಸಿಮ್ ಸ್ಲಾಟ್ ತೆಗಿಯೋಕ್ಕೆ ಇದು ಪಿನ್ ಇದೆ. ಓಕೆ, ಸಿ ಟೈಪ್ ಕೇಬಲ್ ಇದೆ. ಕೆಲವೊಂದು ಮ್ಯಾನ್ಯಲ್ಸ್ ಇದೆ, ಮ್ಯಾನ್ಯಲ್ಸ್ ನಮಗೆ ಬೇಕಾಗಿಲ್ಲ. ಸೊ ನೋಡಿ, ಫ್ರೀಯಾಗಿ ಬಂದಿರೋ ಐಪ್ಯಾಡ್ ಮೊಬೈಲ್ ಜೊತೆ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ನೋಡಿದ್ರಲ್ಲ ಅನ್ಬಾಕ್ಸಿಂಗ್, ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಚಾನಲ್ಗೆ ಫಸ್ಟ್ ಟೈಮ್ ಬಂದಿದ್ದರೆ, ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you so much for watching and you all have a great day. Bye.